ಯಾರಪ್ಪ ನೀವು? ಏನ್ ಹೆಸರು?
ನನ್ನ ಹೆಸರು Karataka Damanaka ಅದ ನಾಗರಾಜು ಅದ ನಾನು ಓಂ ಸತ್ಯನಾಗೆ ನಾನು ಆನ್ಸರ್ ಹೇಳ್ತೀನಿ. ಯಾವ ಪ್ರಶ್ನೆಗೂ ತಿರಸ್ಕರಿಸಲ್ಲ. ಸಪೋಸ್ ಅವ್ರು ಉಲ್ಟಾ ಕ್ವಶನ್ ಕೇಳಿದ್ರೆ ಟಗರ್ನಾಗೆ ಖಂಡಿತ ಗುಮ್ತೀನಿ. You will have a task. Yes, ನಾನು Shivanna ಏನೋ ಡಿಫ್ರೆಂಟಾಗಿ ಕೇಳಬೇಕು. ಯಾತಿಗೆ ಡಿಫ್ರೆಂಟಾಗಿ ಕೇಳಬೇಕು?
ಇವ್ ನಡೆ ಏನು ಗೊತ್ತಣ್ಣ, ಇದಿದ್ ಕೇಳಬಾರ್ದು ಅಂತ ನೀವು ಹೇಳ್ತೀರಲ್ಲ, ಅದನ್ನ ರೆಕಾರ್ಡ್ ಮಾಡ್ಬಿಟ್ಟು ಹಾಕ್ಬಿಡ್ತಾರೆ.
ಹಾಂ, ಇಲ್ಲ, ನಾವು ಅದಕ್ಕಿಂತ ಹುಷಾರು. ಈ ಬದುಕಿದೆಯಲ್ಲ ಎಲ್ಲದನ್ನೂ ಕಳ್ಸುತ್ತೆ, ಅದು ನೆಟ್ಟಿಗೆ ಬದುಕೋದು ಬಿಟ್ಟು, ಅದು ನೆಟ್ಟಿಗೆ ಬದುಕೋದು ಬಿಟ್ಟು.
ಏನಂದರೆ ಸರ್, ನಿಮ್ಮ ಮಾತಲ್ಲಿ ಯಾವಾಗಲೂ 100% ಇರುತ್ತೆ.
100%.
ಬಟ್ ನಿಮ್ಮ SSLC ಅಥವಾ PUC marks ಪರ್ಸೆಂಟೇಜ್ಗಳಲ್ಲಿ 100% ಇತ್ತಾ ಸರ್? ಒಂದು ನಿಮಿಷ Karataka Damanaka ಬಗ್ಗೆ ಒಂದು ಇಂಗ್ಲೀಷ್ ವರ್ಡ್ ಯೂಸ್ ಮಾಡದೆ ಮಾತಾಡ್ಬೋದು ಸರ್?
ಭಾಳ ಕಷ್ಟ ಇದೆ.
100% ಅಂದರು.
ಇಡೀ ಇಂಡಸ್ಟ್ರಿಲೆಲ್ಲ ಬಣ್ಣಿಸ್ಬಿಟ್ಟಿದ್ದಾರೆ, Shivanna simple, down to earth, down to earth ಅಂತ ಬರೀ ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು, ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಭಟ್ರು ಕಾಲು ಒಂದು ಕಡೆ ನಿಲ್ಲಲ್ಲ ಸರ್. ಯಾವುದೇ ಸಿನಿಮಾ ತಗೊಳ್ಳಿ, ಹೀರೋಗಳು ಒಂದೂರಿಂದ ಇನ್ನೊಂದು ಊರಿಗೆ ಹೋಗಲೇಬೇಕು ಅಂತ. ಯಾಕೆ ಸರ್ ಆ ಥರ?
ನಿನಗೊಂದು ರಿಡಲ್ ಹೇಳ್ತೀನಿ, ಎಡಿಟ್ ಮಾಡ್ಬೇಕು ನೀನು, ಹಾಕಂಗಿಲ್ಲ ಹಾಕಂಗಿಲ್ಲ. ಗಂಡು ಮಕ್ಕಳು ಜಾಸ್ತಿ ಓಡಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಮಾತಾಡ್ತಾರೆ, ಯಾಕೆ? ಉತ್ತರ ನೀನೇ ಮನೆಗೆ ಹೋಗಿ ಕಂಡಿಡ್ಕೊ. ಹಾಕ್ಬಿಟ್ರೆ ಬೇಡ ಆಗೋರೆ, ಅಣ್ಣ ಬೈತಾರೆ, ಅಣ್ಣನ ಕಿವಿಲಿ ಹೇಳ್ತೀನಿ.
ನೀವು ಕೇಳಬಾರದು, ನಾವು ಹೇಳಬಾರದು.
ಆಯ್ತು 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 ಬಿಡಿ.
ಬಟ್ ನಿಮ್ಮನ್ನು ನೋಡಿದಾಗ ಒಂದೊಂದ್ಸಲಿ ನಿಮಗಿಂತ ಜಾಸ್ತಿ ನಮಗೆ ಬೇಜಾರಾಗುತ್ತೆ ಸರ್. ಚೆನ್ನಾಗಿರೋ ಹೆಣ್ಮಕ್ಳೆಲ್ಲ ಬಂದು Shivanna Shivanna ಅಂತಾರೆ, ಅಣ್ಣ ಅಂದ್ಕೊಂಡೇ ಓಡಾಡ್ತಾರೆ. ನಿಮ್ಗೆ ಏನು ಅನ್ಸಲ್ವಾ ಸರ್? ಸರ್, ಸಿನಿಮಾ ಪ್ರೀತಿ ಎಷ್ಟೇ ಇದ್ರೂ ಮೊದಲು ಹೆಂಡತಿ, ಆಮೇಲೆ ಸಿನಿಮಾ.
100% no doubt.
ಹೆಂಡತಿನ ಜಾಸ್ತಿ ಪ್ರೀತಿಸಿದ್ರೆ, ಹೆಂಡತಿ ಮಾತನ್ನು ಜಾಸ್ತಿ ಕೇಳಿದ್ರೆ
ಹಂಗಂತ ನಾವು ನಮ್ಮ ಹೆಂಡ್ತಿರನ್ನ ಪ್ರೀತಿಸ್ತೀವಿ ಅನ್ನೋ ಏಕೈಕ ಕಾರಣಕ್ಕೆ ಬೇರೆಯವ್ರ ಹೆಂಡ್ತಿರನ್ನ ದ್ವೇಷಿಸ್ತೀವಿ ಅಂತನೂ ಅಲ್ಲ.
ಬೇರೆಯವ್ರ ಹೆಂಡತಿನೂ ಪ್ರೀತಿಸ್ತೀರಾ ಸರ್?
ಅದು ನೋಡಿ ಸರ್, ಬರೀ ಹಿಂಗೆ ಮಾತಾಡೋದು ಇವನು.
ಬಟ್ ನೀವು ಹೇಳಿದ್ಕೆ ಅದು ಮಾತಾಡೋದು, ಮತ್ತೆ ಯಾತಿಗೆ ಬೇಕಾಗಿತ್ತು? ಸುಮ್ಮನಿಲ್ಲಾರ್ದೆ.
ಇದೀಗ ಬಂದಿರುವ ಸುದ್ದಿ, ಸ್ಯಾಂಡಲ್ವುಡ್ನಲ್ಲಿ ಬಹು ನಿರೀಕ್ಷಿತ ಚಿತ್ರ Karataka Damanaka ರಿಲೀಸ್ ಡೇಟ್ ಮೊದಲನೇ ದಿನ ಏನ್ ನಡೀತಾ ಇದೆ, ಇದರ ಬಗ್ಗೆ ನಮ್ಮ ಪ್ರತಿನಿಧಿ Shivarajkumar ಅವರು ಥಿಯೇಟರ್ ಹತ್ರ ಇದ್ದಾರೆ. Shivanna ಅವರಲ್ಲಿ ಏನ್ ನಡೀತಿದೆ?
ಸರ್, ಇಲ್ಲಿ ತುಂಬಾ ಜನ ಇದ್ದಾರೆ ಸರ್, ತುಂಬಾ ಎತ್ತರಕ್ಕಿದೆ ಸರ್ ಕಟ್ಔಟು, ಬಹಳ ಜನ ಸಿಲ್ಲ ಹೊಡಿತಾರೆ. ಇಲ್ಲಿ ನೋಡಿ shivarajkumar ಬೇರೆ ಗಾಡಿಲಿ ಬರ್ತಾ ಇದ್ರೆ.
ಜನ ಇಲ್ಲಿ ನಾನು ಝೂಮ್ ಆಗ್ತಾ ಇದ್ದೀನಿ ಸರ್, ತಲೆ ಮೇಲೆಲ್ಲ ಕಾಲಿಟ್ಕೊಂಡು ಟಿಕೆಟ್ ತಗೋತಾವ ಸರ್.
ಯೋಗರಾಜ್ ಸರ್ದು ಅನಂತ್ ಸರ್ದು ಒಂದು ಅವಿನಾಭಾವ ಸಂಬಂಧ.
ಕೀರ್ತಿ ಅವರಿಗೆ ಮೊದಲಿಗೆ ನಮಸ್ಕಾರ.
ಈ Karataka Damanaka ಅನ್ನೋ ಸಿನಿಮಾ ಅದು ಒಂದು ರೀತಿ ಟಂಗ್ ಟ್ವಿಸ್ಟರ್ ಥರ ಇದೆ ನೋಡಿ. ಈ ರೀತಿಯ ಒಂದು ವಿಚಾರಗಳನ್ನು ಅಥವಾ ತರಲೆಗಳನ್ನು ನಮ್ಮ ಯೋಗರಾಜ್ ಭಟ್ರು ಮಾತ್ರ ಮಾಡೋಕೆ ಸಾಧ್ಯ.
ಪ್ರಿಯ ವೀಕ್ಷಕರೇ, what a film! ಆ ಟೈಟಲ್ ನೋಡ್ರಿ, ಯೋಗರಾಜ್ ಭಟ್ರು ಮಾತ್ರ ಇಂಥ ಟೈಟ್ಲ್ ಇಡೋಕ್ ಸಾಧ್ಯ.
ಇದು ಬಿಟ್ಟ ಸ್ಥಳ ತುಂಬಿರಿ ಅಂತ ಒಂದು ಪ್ರಶ್ನೆ ಸರ್. ಡಾಕ್ಟರ್ ರಾಜ್ಕುಮಾರ್ shivarajkumar ಅವರ ತಂದೆಯ ಡ್ಯಾಶ್. ಇವತ್ತು ಕಾಲ್ ಮಾಡಿದೆ ಸರ್ ಗುರುಪ್ರಸಾದ್ ಅವರಿಗೆ.
Shivanna ನಮಸ್ತೆ. ಅಷ್ಟೇ, ಇನ್ನೇನು ಹೇಳಪ್ಪ.
ಎಕ್ಸ್ಕ್ಲೂಸಿವ್ ಆಗಿ Karataka Damanaka ಡೈಲಾಗ್.
ನಂಬಿಕೆನೇ ಜೀವನ ಅಂತ ಯಾವನೋ ಒಬ್ಬ ಮಹಾನ್ ಬೇವರ್ಸಿ ಹೇಳ್ದ.
ಯಾರಣ್ಣ ಅದು?
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.